ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಈ ಪುನರ್ವಸತಿ ಕೇಂದ್ರಗಳು ಕೆಲಸ ಮಾಡ್ತಕ್ಕಂಥ ಒಂದು ವರದಿ ಇದೆ. ಅದು ವಿಶೇಷ ಚೇತನರಿಗಾಗಿ ಹೆಚ್ಚಿನ ಆದ್ಯತೆ ಕೊಟ್ಟು, ಅಂದರೆ ವಿಶೇಷ ಚೇತನರಿಗಾಗಿಯೇ ಉತ್ತಮ ಕೆಲಸ ಮಾಡ್ತಕ್ಕಂಥ ಒಂದು D D R C, ಅಂದರೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಯ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಪುನರ್ವಸತಿ ಕೇಂದ್ರ. ಆ ಕೇಂದ್ರದಿಂದ ಒಂದು ಕಾರ್ಯಕ್ರಮ ಬಂದಿದೆ, ಅದನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಚಿಂತಾಮಣಿ ತಾಲೂಕಿನ ಶ್ರವಣ ಪರೀಕ್ಷೆ ಶಿಬಿರದಲ್ಲಿ ಇಪ್ಪತ್ತು ಜನ ಅರ್ಹರಾದ ಫಲಾನುಭವಿಗಳಿಗೆ ಶ್ರವಣ ಯಂತ್ರವನ್ನು ವಿತರಿಸಲಾಯಿತು. ಚಿಂತಾಮಣಿ ತಾಲೂಕಿಂದು ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಶ್ರವಣ ಯಂತ್ರಗಳನ್ನು ವಿತರಿಸಲು ಶ್ರವಣ ಪರೀಕ್ಷೆಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನ ಯಾವ ಸಂಸ್ಥೆ ಅಂದರೆ ಅನುಷ್ಠಾನ ಮಾಡ್ತಕ್ಕಂಥ ಸಂಸ್ಥೆ ಯಾವುದು? Shri Sai International Charitable Trust, Bengaluru. ಈ ಸಂಸ್ಥೆಯ ಟ್ರಸ್ಟ್ ಅಡಿಯಲ್ಲಿ ಈ ಒಂದು ಪುನರ್ವಸತಿ ಕೇಂದ್ರ ನಡೀತಾ ಇದೆ. ಇಲ್ಲಿ ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಡಾಕ್ಟರ್ ಎಸ್ ಆರ್ ಚಂದ್ರಶೇಖರ್ ವಾಕ್ ಶ್ರವಣ ಸಂಸ್ಥೆ ಇವರ ಸಹಯೋಗದಲ್ಲಿ ಶ್ರವಣ ಪರೀಕ್ಷೆ ಮಾಡಿ ಅರ್ಹರಾದ ಫಲಾನುಭವಿಗಳಿಗೆ ಶ್ರವಣ ಯಂತ್ರಗಳನ್ನು ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿಯಲ್ಲಿ ಇಪ್ಪತ್ತು ಜನ ವಿಶೇಷಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ವಿತರಿಸಲಾಯಿತು. ಇನ್ನು ಉಳಿದ ಅರ್ಹ ಫಲಾನುಭವಿಗಳಿಗೆ ಒಂದು ದಿನಾಂಕವನ್ನು ನಿಗದಿಪಡಿಸಿ ಅವರಿಗೂ ಶೀಘ್ರದಲ್ಲಿ ವಿತರಿಸಲಾಗುವುದು ಎಂದು ನೋಡಲ್ ಅಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಶೋಕ್ ಮತ್ತು ಇನ್ನೂ ಇತರೆ ಸಿಬ್ಬಂದಿ, ನೋಡಲ್ ಅಧಿಕಾರಿ ಗಣೇಶ್ ಆರ್ ಮತ್ತು we are W ಅವರು ಅವರು ವೆಂಕಟರೆಡ್ಡಿ, ಗೋಪಾಲಕೃಷ್ಣ, ಮುನಿರತ್ನಮ್ಮ ಹಾಗೂ D D R C ಸಿಬ್ಬಂದಿ ಭಾಗವಹಿಸಿದರು. ಸದರಿ ಮುಂದುವರೆದು ಕೇಂದ್ರಕ್ಕೆ ಫಿಸಿಯೋಥೆರಪಿ ಎಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕಾಂತಮ್ಮ ಹಾಗೂ ತಿಲಕ್ ಇವರಿಗೆ ಫಿಸಿಯೋಥೆರಪಿಯಾದ ಡಾಕ್ಟರ್ ರಾಜೇಶ್ವರಿ ಅವರು neuro rehab and ortho rehab ಚಿಕಿತ್ಸೆಯನ್ನು ನೀಡಿದರು. ನಂತರ ಫಿಸಿಯೋಥೆರಪಿಸ್ಟ್ ಡಾಕ್ಟರ್ ರಾಜೇಶ್ವರಿ ಅವರು ಫಿಸಿಯೋಥೆರಪಿ ಮಾಡಿರುವುದನ್ನು ಮಾಡಿರುವುದರಿಂದ ಅವರಿಗೆ ಚೇತರಿಕೆ ಕಂಡು ಬಂದಿದ್ದು, ಫಾಲೋ ಫಾಲೋ ಅಪ್ ಆಗಿ ಬರುವಂತೆ ತಿಳಿಸಿದರು. ನಂತರ ವಾರಕ್ಕೆ ಎರಡು ದಿನಗಳು ಕೇಂದ್ರಕ್ಕೆ ಹಾಜರಾಗಿ ಚಿಕಿತ್ಸೆಯನ್ನು ಪಡೆಯುವಂತೆ ಫಲಾನುಭವಿಗಳಿಗೆ ಫಿಸಿಯೋಥೆರಪಿಸ್ಟ್ ಡಾಕ್ಟರ್ ರಾಜೇಶ್ವರಿ ಅವರು ತಿಳಿಸಿದರು. ನಂತರ ಕ್ಲಿನಿಕಲ್ ಸೈಕಾಲಜಿಸ್ಟ್ ಮೋಹನ್ ಕುಮಾರ್ ಅವರು ಹಾ ಚಿಂತಾಮಣಿ ತಾಲೂಕಿನ ತಿಲಕ್ ಆ, ಮಗುವಿಗೆ ಮನೋವೈದ್ಯರ ಸಲಹೆಯ ಮೇರೆಗೆ ತಿಲಕ್ ಎಂಬ ಬುದ್ಧಿಮಾಂದ್ಯ ವಿಕಲಚೇತನ ಮಗುವಿಗೆ ವರ್ತನಾ ಚಿಕಿತ್ಸೆಯನ್ನು ಚಿಕಿತ್ಸೆ ಮನಃಶಾಸ್ತ್ರಜ್ಞರಾದ ಮೋಹನ್ ರವರು ನೀಡಿದರು. ಹೀಗೆ ಪುನರ್ವಸತಿ ಕೇಂದ್ರದಿಂದ ಆಗ್ತಕ್ಕಂಥ ಅನೇಕ ಆ, ಜನಪರ ಕಾರ್ಯಕ್ರಮಗಳು ಮತ್ತು ವಿಶೇಷಚೇತನರಿಗಾದ ಆಗ್- ಇರ್ತಕ್ಕಂಥ ಉಪಯುಕ್ತ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಬರ್ತಕ್ಕಂಥ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರವರು ಈ ಅಂಗವಿಕಲರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರದಲ್ಲಿ ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಈ ಕಾರ್ಯಕ್ರಮಗಳ ವರದಿಗಳ ವರದಿಗಳನ್ನು ನಾವು ಆಗಾಗ ಗಮನಿಸಿ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಾ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಈ ಒಂದು ನೋಡಲ್ ಅಧಿಕಾರಿಗಳಾದಂಥ, ಈ ಸ- ಸಂಸ್ಥೆಯ ನೋಡಲ್ ಅಧಿಕಾರಿಗಳಾದಂಥ ಗಣೇಶ್ ಆರ್ ಅವರು ನಮ್ಮ ಚಾನಲ್ ಸಂಪರ್ಕದಲ್ಲಿದ್ದು ಈ ಎಲ್ಲ ವಿಚಾರಗಳನ್ನು ಹಂಚ್ಕೊಳ್ತಕ್ಕಂಥ ಆ, ಪ್ರಯತ್ನ ಅವರು ಮಾಡ್ತಾರೆ ಮತ್ತು ನಮ್ಮ ಗಮನಕ್ಕೆ ಬಂದಾಗ ನಾವು ಸಹಿತ ಪ್ರ ಪ್ರಸಾರ ಮಾಡಿ ಅವರು ಗಣೇಶ್ ಅವರ ಗಮನಕ್ಕೆ ತರ್ತಾ ಇದ್ದೀವಿ. ಹೀಗಾಗಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀವಿ. ಇದು ಪುನರ್ವಸತಿ ಕೇಂದ್ರದ ಒಂದು ಒಳ್ಳೆ ಒಳ್ಳೆಯ ಕೆಲಸ ಅಂಥೇಳಿ ನಾವು ಇದನ್ನು ಪ್ರಸಾರ ಮಾಡಿ ತಮಗೆಲ್ಲ ಅರ್ಪಿಸ್ತಾ ಇದ್ದೀವಿ. ಈ ಒಂದು ಪುನರ್ವಸತಿ ಕೇಂದ್ರದ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಪುನರ್ವಸತಿ ಕೇಂದ್ರ, ಜಿಲ್ಲಾ ಅಂಗವಿಕಲರ ಆ, ಪುನರ್ವಸತಿ ಕೇಂದ್ರ ಕೇಂದ್ರಕ್ಕೆ ಅಲ್ಲಿ ಸ್ಥಳೀಯ ವಿಶೇಷಚೇತನರು ಭೇಟಿ ಕೊಟ್ಟು ಈ ಸ್- ಪುನರ್ವಸತಿ ಕೇಂದ್ರದಲ್ಲಿ ಇರ್ತಕ್ಕಂಥ ಯೋಜನೆಗಳು ಮತ್ತು ಸೌಲಭ್ಯಗಳನ್ನು ಪಡೆದು ತಾವು ಸಹಿತ ಮುಂದಿನ ದಿನಗಳಲ್ಲಿ ಆ, ಅನೇಕ ಸೌಲಭ್ಯಗಳು ಈ ಒಂದು ಸಂಸ್ಥೆಯಿಂದ ಪಡೀಲಿ ಅಂಥೇಳಿ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.